ಗರ್ಭಿಣಿ ಮಹಿಳೆ ಯಾವ ರೀತಿಯಾದಂಥ ಒಂದು ಪಾಲನೆ ಪೋಷಣೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಬನ್ನಿ ಮುಂದುವರ್ಸೋಣ. ಹಾಗಿದ್ರೆ ಮೂರು ತಿಂಗಳ ನಂತರ ತಾಯಿ ತುಂಬ ಸೂಕ್ಷ್ಮವಾಗಿರ್ಬೇಕಾಗತ್ತೆ. ಕೆಲವೊಂದಿಷ್ಟು ವಿಚಾರಗಳಲ್ಲಿ ಆಸಕ್ತಿಯನ್ನ ಕೊಟ್ಟು ಆರೋಗ್ಯವನ್ನ ಕಾಪಾಡ್ಕೋಬೇಕು, ಮಾನಸಿಕ ಸ್ಥಿತಿಯನ್ನ ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು.
ಅಂದ್ರೆ ಈಗ ನೀವು ಹೇಳ್ತಾ ಇರುವಂತ ಇಂಟೆಲಿಜೆನ್ಸು ತಿಂಗಳು ತಿಂಗಳು ಚೇಂಜ್ ಆಗ್ತಾ ಇರುತ್ತಾ? ಅಂದ್ರೆ ಫೋರ್ ಟು ಫೈವ್ ಮಂತ್ಸ್ ಅಲ್ಲಿ ಈ ರೀತಿ ಆಗಿರಬೇಕು, ಫೈವ್ ಟು ಸಿಕ್ಸ್ ಮಂತ್ಸ್ ಅಲ್ಲಿ ಈ ರೀತಿಯಾದಂಥ ಒಂದು ಇಂಟೆಲಿಜೆನ್ಸ್ನ ನಾವು ಬಿಲ್ಡ್ ಮಾಡ್ಕೋಬೇಕು ಅಂತ ಇದೆಯಾ, ಅಥವಾ ಓವರ್ ಆಲ್ ಆಗಿ ಇಷ್ಟು ಇಂಟೆಲಿಜೆನ್ಸ್ನ ನಾವು ನೈನ್ ಮಂತ್ಸ್ನಲ್ಲೂ ಕ್ಯಾರಿ ಮಾಡಬೇಕಾ?
ತುಂಬ ಅದ್ಭುತವಾದಂಥ ಕ್ವಶನ್ ಮೇಡಮ್. ಆ್ಯಕ್ಚುಲಿ ಈ ಥರ ಕ್ಲಾರಿಟಿ ಯಾವಾಗ ನಮಗೆ ಸಿಗ್ತಾ ಹೋಗುತ್ತೆ, ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಮದರ್ಸ್ ಕೂಡ ಅಷ್ಟೇ.
ಹ್ಮ್
ಸೊ ಇವಾಗ ಈ ಎಲ್ಲ ರೀತಿಯಾದಂಥ ಲೈಫ್ ಸ್ಟೈಲ್ನ ನೋಡಿರೋ ಅಂಥವ್ರು ಅಟ್ಲೀಸ್ಟ್ ಈ ಥರದ್ದೆಲ್ಲ ನಡೆಯುತ್ತೆ, ಈ ಥರದ್ದೆಲ್ಲ ಇದೆ ನಮ್ಮ ಲೈಫಲ್ಲಿ ಅಂತ ಒಂದು ಕ್ಲಾರಿಟಿ ಸಿಗ್ತಾ ಹೋದಾಗ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. As you are asking madam, ಮೂರನೇ ಮಂತಿಂದ ನೈನ್ ಮಂತ್ಸ್ ತನಕ ಯಾವುದೆಲ್ಲ ಜೀವನದ ಎಕ್ಸ್ಪೀರಿಯನ್ಸಸ್ಗಳು ಅಮ್ಮ ಮಾಡ್ತಾ ಹೋಗ್ತಾರೆ, ಇದೆಲ್ಲವೂ ಕೂಡ layer wise layer wise layer wise formations ಆಗ್ತಾ ಹೋಗುತ್ತೆ. It means ನಿನ್ನೆ ಆಗಿದ್ದು ಅದ್ರ ಇವತ್ತಾಗ್ತಿರೋದು ಅದ್ರ ಮೇಲೆ ಬರುತ್ತೆ, ನಾಳೆ ಆಗೋದು ಇದ್ರ ಮೇಲೆ ಬರ್ತಾ ಹೋಗುತ್ತೆ.
ಹ್ಮ್
ಸೊ ಈ ಏಯ್ಟ್ ಇಂಟೆಲಿಜೆನ್ಸ್ಗಳು ನಮ್ಮ ತ್ರೀ ಮಂತ್ಸಿಂದ ನೈನ್ ಮಂತ್ಸ್ ತನಕ ಅಮ್ಮನ ಎಲ್ಲ ರೀತಿಯಾದಂಥ ಮನಸ್ಥಿತಿ ಹಾಗೂ ದೇಹದ ಎಲ್ಲ ರೀತಿ ಸ್ಥಿತಿಗಳ, ಭಾವನೆಗಳ ಸ್ಥಿತಿಗಳ ಆಧಾರಿತವಾಗಿಯೇ ಈ ಒಂದು ಎಂಟು ಇಂಟೆಲಿಜೆನ್ಸ್ ತುಂಬ ಫಾರ್ಮೇಷನ್ ಆಗುತ್ತೆ. ಆ ಕಾರಣ ಮೂರನೇ ಮಂತಿಂದ ಒಂಬತ್ತನೇ ಮಂತ್ ತನಕ ಎಲ್ಲದನ್ನೂ ತುಂಬ ನಾವು ಸೂಕ್ಷ್ಮವಾಗಿಯೇ ನೋಡಬೇಕಾಗುತ್ತೆ.
ಹ್ಮ್
So this is the basic thing we need to aware of it.
ಹ್ಮ್ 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 ಅಂದ್ರೆ ಈಗ ಮೂರು ಇಂಟೆಲಿಜೆನ್ಸ್ ಹೇಳಿದ್ದೆ, ಹಾಗಿದ್ರೆ ನಾಲ್ಕನೇ ಇಂಟೆಲಿಜೆನ್ಸ್ ಯಾವ್ದಿರಬಹುದು ಹಾಗಿದ್ರೆ?
ಸೊ ನಾಲ್ಕನೇ ಇಂಟೆಲಿಜೆನ್ಸನ್ನು ನಾವು ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ ಮೇಡಮ್. ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ಇದು ಭಾವನಾತ್ಮಕವಾದಂಥ ಇಂಟೆಲಿಜೆನ್ಸ್.
ಹ್ಮ್
ಅಂದರೆ ನಾನು ಬೇರೆ ಒಬ್ಬ ವ್ಯಕ್ತಿಯ ಭಾವನೆಗಳನ್ನು ಎಷ್ಟು ಅರ್ಥ ಮಾಡ್ಕೊಳಕ್ಕಾಗ್ತಿದೆ, ಅವರ ಮನಸ್ಥಿತಿಯನ್ನು ಯಾವ ರೀತಿ ಅರ್ಥ ಮಾಡ್ಕೊಳಕ್ಕಾಗ್ತಿದೆ, ಸೇಮ್ ಟೈಮ್ ನನ್ನನ್ನೇ ನಾನು ಎಷ್ಟು ಅರ್ಥ ಮಾಡ್ಕೊಳಕ್ಕಾಗ್ತಿದೆ, ನನಗೆ ಖುಷಿ ಆಗ್ತಿದೆಯಾ, ನೋವಾಗ್ತಿದೆಯಾ, ಬೇಜಾರಾಗ್ತಿದೆಯಾ, ಅಥವಾ ನಾನು ತುಂಬ ಉತ್ಸಾಹಭರಿತನಾಗಿದ್ದೀನಾ. ಎಷ್ಟೋ ಕೊಂದು ಜನಕ್ಕೆ ತನ್ನ ಲೈಫಲ್ಲಿ ಒಂದು ಎಕ್ಸೈಟ್ಮೆಂಟ್ಸ್ ಅನ್ನೋದಿರಲ್ಲ, ಕೆಲವೊಂದು ಕ್ಯೂರಿಯಾಸಿಟಿ ಅನ್ನೋದಿರಲ್ಲ.
ಹ್ಮ್
ಅದೇ ರೀತಿ ಸಂತೋಷ ಅಂದ್ರೇ ಏನು ಅಂತ ಗೊತ್ತಿಲ್ಲದೆ ಇರುವಂಥವ್ರು ಎಷ್ಟೋ ಕೊಂದು ಜನ ಇದ್ದಾರೆ.
ಹ್ಮ್
ಆ ರೀತಿಯಾದಂತಹ ಜನ ಇದ್ದಾರೆ ಅಂದರೆ ಅವರ ಅಮ್ಮನ ಪ್ರೆಗ್ನೆನ್ಸಿ ಟೈಮ್ ಕೂಡ ಅದೇ ರೀತಿ ಇತ್ತು ಅಂತ. ಸೊ ಹಾಗಾಗಿ ಅಮ್ಮ ಆಗಿರೋರು ಪ್ರೆಗ್ನೆನ್ಸಿ ಟೈಮಲ್ಲಿ ಭಾವನಾತ್ಮಕ ವಿಚಾರಗಳಲ್ಲಿ ಒಳಗಾಗಬೇಕಾಗುತ್ತೆ, ಸಂತೋಷವಾಗಿರುವಂಥವುಗಳನ್ನೇ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್
ದುಃಖ, ನೋವು, ಬೇಜಾರು, ಹಿಂಸೆ ಅಥವಾ ಈ ಥರದ್ದು ಯಾವುದೇ ಒಂದು ನೆಗೆಟಿವ್ ವಿಚಾರಗಳು ಸುತ್ತಮುತ್ತ ಇರ್ಲೂ ಬಾರ್ದು, ಸುತ್ತಮುತ್ತ ಜನಗಳು ಆ ರೀತಿಯಾದಂಥ ಭಾವನೆಗಳನ್ನು ಹೊಂದಿರಬಾರ್ದು. ಆವಾಗ ಎಮೋಷ್ನಲಿ ತುಂಬ ಸ್ಟ್ರಾಂಗ್ ಇರೋಕ್ಕಾಗುತ್ತೆ. ಎಮೋಷ್ನಲಿ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ರೆ ಮ್ಯೂಸಿಕಲ್ ಇಂಟೆಲಿಜೆನ್ಸ್ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಆಗಿರುತ್ತೆ ಅಂತ ಹೇಳ್ತೀವಿ. ಸೊ ಅಲ್ಲಿ ಅಮ್ಮ ಆಗಿರೋರು ಕೆಲವೊಂದು ಶ್ಲೋಕಗಳನ್ನು ಕೇಳುವಂಥದ್ದಿರ್ಬೋದು, ಕೆಲವು ಮಂತ್ರಗಳನ್ನು ಪಠನೆ ಮಾಡುವಂಥದ್ದಾಗಿರ್ಬೋದು, ಇವುಗಳನ್ನೂ ಮಾಡಬೇಕಾಗುತ್ತೆ. ಎಷ್ಟೋ ಜನರಿಗೆ ಇವುಗಳು ಗೊತ್ತಿರಲ್ಲ. ಇನ್ the sense, ಬರೀ ಸಿನಿಮಾ ಹಾಡುಗಳು ಇಷ್ಟ ಅಂಥೇಳಿ, ತನಗೆ ಮ್ಯೂಸಿಕ್ ಇಷ್ಟ ಅಂಥೇಳಿ ಸಿನಿಮಾ ಹಾಡುಗಳನ್ನು ಕೇಳ್ತಾ ಹೋದರೆ ಆ ಮಗು ಕೂಡ ಸಿನಿಮಾ ಹಾಡುಗಳನ್ನೇ ಕೇಳುವಂಥದ್ದಿರುತ್ತೆ. ಅಲ್ಲಿ ಮಗು ತುಂಬ ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ.
ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗೋದಂದ್ರೆ ಏನು? ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳೋದು, ಸುಮ್ಮ ಸುಮ್ಮನೆ ಅಳೋದು, ಯಾವುದೇ ಕಾರಣಗಳಿಲ್ದೇ ಅವರ ಒಂದು ಬಿಹೇವಿಯರ್ ತುಂಬ ನೋಡೋರಿಗೆ ಇದು ಸರಿ ಇಲ್ಲ ಅನ್ನುವಂಥದ್ದು ಆಗ್ಬಿಡುತ್ತೆ.
ಹ್ಮ್.
ಅದಕ್ಕೋಸ್ಕರ ಪ್ರೆಗ್ನೆಂಟ್ಸ್ ವುಮೆನ್ಗಳು ಕೆಲವು ಶ್ಲೋಕಗಳನ್ನು, ಕೆಲವು ಮಂತ್ರಗಳನ್ನು, ಕೆಲವು ವಚನಗಳನ್ನು ಕೇಳುವಂಥದ್ದು, ಅದು ಸಂಪೂರ್ಣವಾಗಿ ಜೀವನಕ್ಕೆ ಸಂಬಂಧಪಟ್ಟಿದ್ದಂಥದ್ದಾಗಿದೆ ಅಂದರೆ ಅದು ಕೂಡ ಮೆಮೊರಿಯಾಗಿ ಮಗು ಲೈಫಲ್ಲಿ ಫಾರ್ಮೇಷನ್ ಆಗಿಬಿಡುತ್ತೆ.
ಹ್ಮ್.
ಸೊ ಈ ರೀತಿ ಮ್ಯೂಸಿಕ್ ಸಂಬಂಧಪಟ್ಟಂಗೆ, ಭಾವನೆಗೆ ಸಂಬಂಧಪಟ್ಟಿದ್ದನ್ನು ತುಂಬ ಪಾಸಿಟಿವ್ ಆಗಿ ನಡೆಸ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್.
ಅಂದ್ರೆ ಆ, ಎಲ್ಲರಿಗೂ ಒಂದೇ ರೀತಿಯಾದಂಥ ವಾತಾವರಣ ಸಿಗೋದಿಲ್ಲ. ಕೆಲವೊಬ್ಬರಿಗೆ ತುಂಬಾ ಕಷ್ಟ ಇರುತ್ತೆ, ಆಹಾರ ಸಿಗ್ತಾ ಇರೋದಿಲ್ಲ, ದುಡ್ಡಿನ ಸಮಸ್ಯೆ ಇರುತ್ತೆ, ಅಥವಾ ಮನೇಲಿರುವಂತಹ ಜನಗಳು ಅವರನ್ನ ಚೆನ್ನಾಗಿ ನೋಡ್ಕೋತಾ ಇರೋದಿಲ್ಲ.
ಹ್ಞೂ
ಸೊ ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ಮಹಿಳೆ ಯಾವ ರೀತಿಯಾದಂಥ ಅಂಶವನ್ನ ಪಾಲಿಸ್ಬೇಕು ಅಂತ, ಅಂದ್ರೆ ಎಷ್ಟು ಶಕ್ತಿಯುತವಾಗಿರ್ಬೇಕು ಅವಳು ಅಂತ?
ಹೌದು, ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಅಮ್ಮನಲ್ಲಿ ಆ್ಯಕ್ಚುಲಿ ಹೇಳ್ತೀವಿ, ಯಾವುದೇ ಗಂಡು ಮಗುಗಿಂತ ಹೆಣ್ಣು ಮಗುವಲ್ಲಿ ಎಲ್ಲ ರೀತಿಯಾದಂಥ ಶಕ್ತಿಗಳು ಜಾಸ್ತಿನೇ ಇದೆ.
ಹ್ಮ್.
ಸೊ ಹಾಗಾಗಿ ಅವಳನ್ನು ನಾವು ಶಕ್ತಿ ಅಂತಲೇ ಕರಿತೀವಿ. ಓಕೆ, ಸೊ ಹೀಗಿರಬೇಕಾದ್ರೆ ಪ್ರೆಗ್ನೆಂಟ್ ಆಗೋದಕ್ಕಿಂತ ಮುಂಚೆನೇ ಜೀವನದ ಎಲ್ಲ ಆಸ್ಪೆಕ್ಟ್ಗಳ ಬಗ್ಗೆ ಅವ್ರಿಗೆ ಎಜುಕೇಷನ್ ಇರಬೇಕಾಗುತ್ತೆ.
ಹ್ಮ್.
ಈ ನಾಲೆಡ್ಜ್ ಇಲ್ದಿರೋ ಸಮಯದಲ್ಲೇ ಅತ್ತೆ ಮಾಡಿದ್ದು ಸ್ವಲ್ಪ ಬೇಜಾರಾಗುತ್ತೆ, ಮಾವ ಮಾಡಿದ್ದು ಬೇಜಾರಾಗುತ್ತೆ, ಹಸ್ಬೆಂಡ್ ಮಾಡಿದ್ದು ಬೇಜಾರಾಗುತ್ತೆ.
ಹ್ಮ್. ಓಕೆ.
ಯಾಕೆ ಅಂದರೆ ಪ್ರತಿ ವ್ಯಕ್ತಿಯು ಭೂಮಿ ಮೇಲೆ ವಿಶಿಷ್ಟವಾಗಿರೋರು ಅಂದರೆ ಅವ್ರ ವ್ಯಕ್ತಿತ್ವ, ಬುದ್ಧಿವಂತಿಕೆಗಳು ಬೇರೆ ಬೇರೆನೇ ಆಗಿರುತ್ತೆ. ಇದನ್ನು ಒಪ್ಪಿಕೊಳ್ಳದೇ ಇರುವಂತಹ ಮನಸ್ಥಿತಿ ಇದ್ದಾಗ ಮಾತ್ರ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಡಿಸ್ಟರ್ಬ್ ಆಗುವಂಥದ್ದು ಇರುತ್ತೆ.
ಓಕೆ.
ಅದೇ ರೀತಿಯಾದಂಥ ವಾತಾವರಣಗಳು ನಮಗೆ ಸಿಗ್ತಾ ಹೋಗ್ಬಿಡುತ್ತೆ. ಸೊ ನಾನು ಮುಂಚೆನೇ ನಿಮಗೆ ಏನು ಹೇಳಿದೆ, ಅವರು ಪ್ರೆಗ್ನೆಂಟ್ ಆಗೋದಕ್ಕಿಂತ ಮುಂಚೆನೇ ಒಂದು ಪರ್ಸ್ನಾಲಿಟಿಯಲ್ಲಿ ಎವಾಲ್ವ್ಮೆಂಟ್ ಆಗಿರಬೇಕು.
ಓಕೆ.
ಒಂದು ಉತ್ತಮವಾದಂಥ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗಿದ್ದಾಗ ಕಂಪ್ಲೀಟ್ ಪ್ರೆಗ್ನೆನ್ಸಿ ಪೀರಿಯಡ್ ತುಂಬ ಹೆಲ್ದಿಯಾಗಿ ಇರೋಕ್ಕೆ ಸಾಧ್ಯವಾಗುತ್ತೆ.
ಹ್ಮ್.
ಆವಾಗ ಮಗುವಿಗೂ ಕೂಡ ಒಂದು ಉತ್ತಮವಾದಂಥ ಒಂದು ಜನ್ಮವನ್ನು, ಉತ್ತಮವಾದ ವ್ಯಕ್ತಿತ್ವವನ್ನು ರೂಪಿಸೋಕ್ಕೆ ಅಮ್ಮನ ಕೈಯಲ್ಲಿ ಸಾಧ್ಯ ಆಗುತ್ತೆ.
ಹ್ಮ್.
So mother is everything here.
hmm. ಹ್ಮ್.
ಅಪ್ಪನ ಒಂದು ಪೋಷಣೆ ಆಗಿರ್ಬೋದು, ಒಂದು ಕೇರಿಂಗ್ ಆಗಿರ್ಬೋದು, ಕೈಂಡ್ ನೇಚರ್, ಇವೆಲ್ಲವೂ ಹೆಚ್ಚಾಗಿ ಮಗುವಿನ ಮೇಲೆ ಪರಿಣಾಮ ಬೀರುವಂಥದ್ದಿರಲ್ಲ. ಇದು ಸಂಪೂರ್ಣವಾಗಿ ಅಮ್ಮನದ್ದೇ ಆಗಿರುತ್ತೆ.
ಹ್ಮ್.
ಯಾಕೆ ಅಂದರೆ ಅಮ್ಮನ ಆರೈಕೆಯೇ ತುಂಬ ಹೆಚ್ಚಾಗಿರುತ್ತೆ. ಯಾಕೆ ಅಂದರೆ ಅಮ್ಮನ ಮನಸ್ಸು, ಅಮ್ಮನ ಹೃದಯ, ಮಗು ಹೃದಯ ಎರಡೂ ಒಂದೇ ಆಗಿರುವಂಥ ಟೈಮ್ ಇರುತ್ತೆ ಮೂರನೇ ತಿಂಗಳಿಂದ ಒಂಬತ್ತನೇ ತಿಂಗಳ ತನಕ.
ಹ್ಮ್.
ಹಾಗಾಗಿ ಅಮ್ಮನ ಮನಸ್ಥಿತಿ ತುಂಬ ತುಂಬ ಇಂಪಾರ್ಟೆಂಟ್.
ಹ್ಮ್.
ಸೊ ಐದನೇ ಇಂಟೆಲಿಜೆನ್ಸ್ ಬಗ್ಗೆ ನಾನು ಮಾತಾಡ್ತೀನಪ್ಪ ಅಂತ ಹೇಳಿದ್ರೆ ಇಂಟ್ರಾ ಪರ್ಸ್ನಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ, ಅದಕ್ಕೆ ಆಂತರಿಕ ಇಂಟೆಲಿಜೆನ್ಸ್ ಅಂತಲೂ ಕರಿತೀವಿ.
ಹ್ಮ್.
ಈ ಪೀರಿಯಡಲ್ಲಿ ಯಾವುದೇ ಒಂದು ತಾಯಿ ಆಗುವಂಥವ್ರು ಯಾವ ರೀತಿಯಾದಂಥ ಸದೃಢ ಮನಸ್ಸು ಅಂದರೆ ತನ್ನನ್ನು ತಾನು ಸಂಪೂರ್ಣವಾಗಿ ನಂಬುವಂಥದ್ದು, ನನ್ನ ಜೀವನದಲ್ಲಿ ನಾನು ಎಲ್ಲವನ್ನೂ ಮಾಡೋಕ್ಕಾಗುತ್ತೆ ಅಂತ ಒಂದು ಮನಸ್ಥಿತಿ, ನನ್ನ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನು ನಾನು ನಿಭಾಯಿಸಬಲ್ಲೆ ಅನ್ನೋ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇದ್ದಾಗ ಮಗುವಲ್ಲಿ ಇಂಟ್ರಾಪರ್ಸನಲ್ ಇಂಟೆಲಿಜೆನ್ಸ್ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇನ್ the sense, ಯಾವುದೇ ಒಂದು ಮಗು ಯಾವುದೇ ರೀತಿಯಾದಂಥ ಭಯಗಳನ್ನು ಹೊಂದಿದೆ ಅಂತ ಹೇಳಿದ್ರೆ ಅಮ್ಮನಿಗೆ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಸ್ವಲ್ಪ ಭಯಗಳು ತುಂಬ ಜಾಸ್ತಿ ಇದ್ವು ಅಂತ ಹೇಳಿ, ಅಂದರೆ ತನ್ನ ವಿಚಾರಗಳನ್ನು, ಜೀವನ ಶೈಲಿಯನ್ನು ನಾನು ಸರಿಯಾಗಿ ಅಥವಾ ಸದೃಢವಾಗಿ ನಿಭಾಯಿಸಬಲ್ಲೆ ಅನ್ನೋ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇಲ್ಲ ಅಂತ ಹೇಳಿದ್ರೆ ಮಗುವಲ್ಲಿ ಅದು ಕಡಿಮೆ ಆಗ್ಬಿಡುತ್ತೆ. ಸೊ ಆವಾಗ ಎಷ್ಟೋ ಪೇರೆಂಟ್ಸ್ಗಳು ಹೇಳ್ತಿರ್ತಾರೆ, ನಮ್ಮ ಮಗುವಿನ ಒಂದು ಡಾರ್ಕ್ ರೂಮಿಗೆ ಹೋಗಲ್ಲ, ಅಥವಾ ಹೊಸ ಹೊಸ ಜನಗಳ ಜೊತೆ ಬೆರೆಯೋಕ್ಕೆ, ಹೊಸ ಜಾಗಕ್ಕೆ ಹೋಗೋಕ್ಕೆ, ಅಥವಾ ಯಾವುದೇ ಹೊಸ ಕೆಲಸ ಮಾಡೋಕ್ಕೆ ತುಂಬ ಭಯ ಬೀಳುತ್ತೆ ನಮ್ಮ ಮಗು ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಆ ಯಾಕೆ ಆ ಮಗುವಲ್ಲಿ ಆ ರೀತಿ ಮನಸ್ಥಿತಿ ಬಂತು ಅಂತ ಹೇಳಿದ್ರೆ, ಅಮ್ಮನ ಪ್ರೆಗ್ನೆನ್ಸಿಯಲ್ಲಿ ಅಮ್ಮನ ಮೇಲೆ ಅಮ್ಮನಿಗೆ ಒಂದು ಸಂಪೂರ್ಣವಾದಂಥ ನಂಬಿಕೆ ಇಲ್ಲದೆ ಇರೋದಿರ್ಬೋದು ಒಂದು ಆಸ್ಪೆಕ್ಟ್. ಅನದರ್ ಆಸ್ಪೆಕ್ಟ್, ಯಾವುದು ಒಂದು ದೈವಶಕ್ತಿ ಅಂತ ಏನು ಹೇಳ್ತೀವಿ ಅಥವಾ ಯೂನಿವರ್ಸ್ ಅಂತ ಏನು ಹೇಳ್ತೀವಿ, ಅವುಗಳ ಮೇಲೆಯೂ ಕೂಡ ಒಂದು ಸಂಪೂರ್ಣವಾದಂಥ ನಂಬಿಕೆ ಇಲ್ಲದೆ ಇರುವಂಥದ್ದು ಆಗಿರ್ಬೋದು. ಕೆಲವೊಬ್ರು ತನ್ನನ್ನು ತಾನು ಮಾತ್ರ ನಂಬುವಂಥದ್ದಿರುತ್ತೆ, ಜೊತೆಯಲ್ಲಿ ಯೂನಿವರ್ಸ್ ಆಗಲಿ ಗಾರ್ಡನ್ ಆಗಲಿ ಅವರನ್ನೂ ಅಷ್ಟೇ ನಂಬಬೇಕಾಗುತ್ತೆ. ಯಾಕೆ ಅಂದರೆ ನಾವು ಮುಂಚೆನೇ ಹೇಳಿದ್ದೀವಿ, ಪ್ಲಸ್ ಮೈನಸ್ ಅಂತ ಬರುತ್ತೆ, ಒಂದು ವೆಹಿಕಲಲ್ಲಿ ಎರಡು ವೀಲ್ ಅಂತಿರುತ್ತೆ. So we need to balance everything. So ನನ್ನ ಕೈಲಿ ಆಗಿಲ್ಲ ಅಂತ ಹೇಳಿದಾಗ ನಾನು ಯೂನಿವರ್ಸಿಂದ ತೊಗೊಳ್ಬೇಕಾಗುತ್ತೆ.
ಹ್ಮ್
ಸೊ ಈ ಥರ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಮ್ಮ ಜೀವನ ನಡಿಬೇಕಾಗತ್ತೆ. ಈ ರೀತಿಯಾದಂಥ ಒಂದು ಅವೇರ್ನೆಸ್ ಮದರಿಗೆ ಇಲ್ಲ ಅಂತ ಆದಾಗ ಒಂದು ಸದೃಢವಾದಂಥ ಮನಸ್ಥಿತಿ ಇಲ್ಲದೇ ಇರುವ ಕಾರಣ ಏನಾಗುತ್ತೆ, ಮಗುವಿನಲ್ಲಿ ಈ ರೀತಿಯಾದಂಥ ಭಯಗಳು ಹುಟ್ಟಾಕೊಳ್ಳುವಂಥದ್ದು ಇದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅಮ್ಮ ಎಲ್ಲ ವಿಚಾರಗಳು ನನ್ನಿಂದ ಮಾಡೋಕ್ಕೆ ಸಾಧ್ಯ ಇದೆ, ನನ್ನನ್ನು ನಾನು ಗೆಲ್ಲಕ್ಕೆ ಸಾಧ್ಯ ಇದೆ, ಪ್ರಪಂಚವನ್ನು ನಾನು ಗೆಲ್ಲಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ಟಿಗೆ ಬರಬೇಕಾಗುತ್ತೆ.
ಹ್ಮ್
ಸೊ ಅವರ ಅಪ್ಪ ಅಂದರೆ ಮದರ್ ಯಾರು ಆಗ್ತಿದ್ದಾರೆ ಅವರ ಅಪ್ಪ ಅಮ್ಮ ಅಥವಾ ಅತ್ತೆ ಮಾವ ಒಂದು ಮೈಂಡ್ಸೆಟ್ ಏನೇ ಇರ್ಬೋದು, ಆದರೆ ಇವ್ರು ಏನಾದರೂ ಈ ರೀತಿಯಾದಂಥ ಮನಸ್ಥಿತಿಗೆ ಬಂದಾಗ ಮಗು ಕೂಡ ಇಂಟ್ರಾಪರ್ಸ್ನಲ್ ಇಂಟೆಲಿಜೆನ್ಸನ್ನು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿರುವಂಥ ಮಗು ಹುಟ್ಟುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಅಂದ್ರೆ ಎಷ್ಟೋ ಪೇರೆಂಟ್ಸ್ ಅಂದ್ಕೋತಾ ಇರ್ತಾರೆ, ಈಗ ಆಲ್ರೆಡಿ ಮಗು ಆಗಿರೋರು ದೊಡ್ಡ ಮಕ್ಕಳಾಗಿರ್ತಾರೆ, ನಾವು ಇದನ್ನೆಲ್ಲ ಫಾಲೋ ಮಾಡೇ ಇಲ್ಲ ಅಂದ್ರೂ ಕೂಡ ನನ್ನ ಮಕ್ಕಳು ಚೆನ್ನಾಗಿದ್ದಾರೆ ಅಂತ ಅನ್ ಅಂತ ಅಂದ್ಕೊಳ್ಳುವಂಥ ಮನಸ್ಥಿತಿ ಇರುತ್ತೆ ಕೆಲವೊಬ್ಬರಿಗೆ.
ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ನೀವೇನು ಹೇಳ್ತೀರಾ?
ಸೊ ಇದೆಲ್ಲದು ಮಗು ಹುಟ್ಟಿದ ನಂತರ ಪ್ರಪಂಚದಿಂದ ಕೆಲವೊಂದು ಕಲಿಯುವಂಥ ವಿಚಾರಗಳು ಇರುತ್ತೆ, ಅದರಿಂದ ಮಗು ಡೆವಲಪ್ಮೆಂಟ್ ಮಾಡ್ಕೊಂಡ್ಲೂ ಕೂಡ ಬಹುದು, ಹೌದು.
ಹ್ಮ್ ಹ್ಮ್
ಆದರೆ ಅದು ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ.
ಮಾತ್ರ.
ಆದರೆ ಅಮ್ಮನ ಹೊಟ್ಟೆ ಒಳಗಿರ್ಬೇಕಾದ್ರೇ ಈ ರೀತಿ ವಾತಾವರಣ ಸಿಕ್ತು ಅಂತ ಹೇಳಿದ್ರೆ ಮಗು ತೊಂಬತ್ತರಿಂದ ತೊಂಬತ್ತೈದು ಭಾಗ ಅತ್ಯುತ್ತಮವಾಗಿರುತ್ತೆ ಅಂತ ನಾವು ಹೇಳೋಕ್ಕಾಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ because ಎಲ್ಲ ಒಂದು ಸೃಷ್ಟಿ ಇರೋದು ಒಂದು ಬೀಜದಿಂದ ಅಂತ ಹೇಳ್ತೀವಿ.
ಹ್ಮ್
ಗಿಡ ಮರ ಅಂತ ತಗೊಂಡ್ರೆ ನೀವು ಒಂದು ಬೀಜ ಅಂತ ಹೇಳ್ಬೋದು.
ಹೌದು. ಹ್ಮ್
ಈ ಪ್ರೆಗ್ನೆನ್ಸಿ ಪೀರಿಯಡ್ ಕೂಡ ಅದೇ ರೀತಿ ಒಂದು ಬೀಜದ ತರಹನೇ, ಮಗು ಹೊರಗಡೆ ಬರೋ ತನಕ it's A seed ಅಷ್ಟೇ.
ಹ್ಮ್
ಸೊ ಆಗಿರ್ಬೇಕಾದ್ರೆ ಆ ಸೀಡಿಗೆ ಬೇಕಾದಂತಹ ಎಲ್ಲ ಪೌಷ್ಟಿಕಾಂಶಗಳನ್ನು ಅಮ್ಮ ಒಂದು ಮನಸ್ಥಿತಿಯ ಆಧಾರಿತವಾಗಿ, ಭಾವನೆ ರೀತಿಯ ಆಧಾರಿತವಾಗಿ ಅಥವಾ ಒಂದು ಬಿಹೇವಿಯರ್ಗಳ ಆಧಾರಿತವಾಗಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ ಅಂದರೆ ಮಗು ಸಂಪೂರ್ಣವಾದಂಥ ಸದೃಢವಾದಂಥ ಬೀಜ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಎಂಥ ಕಷ್ಟ ಬಂದ್ರೂ ಕೂಡ ಬೀಜ ಸ್ಟ್ರಾಂಗ್ ಇತ್ತಂತ ಹೇಳಿದ್ರೆ ಆ ಮಗು ತುಂಬ ಜೀವನದಲ್ಲಿ ಅತ್ಯುತ್ತಮವಾಗಿ ಗೆಲ್ಲುವಂಥ ಶಕ್ತಿಯನ್ನು ಹೊಂದಿರುತ್ತೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಆರನೇ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡಿದ್ರೆ ಲಾಜಿಕಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ, ತಾರ್ಕಿಕ ಬುದ್ಧಿ ಅಂತ.
ಹ್ಮ್
ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಕನ್ಕ್ಲೂಡ್ ಮಾಡುವಂತಹ, ಅಂದರೆ ಎಂಡ್ ಮಾಡುವಂತಹ ಬುದ್ಧಿಶಕ್ತಿಯನ್ನು ನಾವು ತಾರ್ಕಿಕ ಬುದ್ಧಿ ಅಂತ ಕರಿತೀವಿ.
ಹ್ಮ್
ಸೊ ಇದು ಎಷ್ಟೋ ಜನಕ್ಕೆ ಇವಾಗ ಅಮ್ಮನಲ್ಲಿಯೇ ಇರ್ಬೋದು, ತನ್ನ ಮೇಲೆ ತನಗೆ ಸಂಪೂರ್ಣವಾದಂಥ ನಂಬಿಕೆ ಇತ್ತು, ಆದರೆ ಎಲ್ಲೋ ಒಂದು ಸತಿ ಡೌಟ್ ಅಂತ ಕ್ರಿಯೇಟ್ ಆದಾಗ, ನಾನು ಮಾಡೋಕ್ಕಾಗುತ್ತೋ ಮಾಡೋಕ್ಕಾಗಲ್ಲೋ ಅಂದಾಗ ಈ ಲಾಜಿಕಲ್ ಇಂಟೆಲಿಜೆನ್ಸ್ ಅನ್ನೋದು ರೆಡ್ಯೂಸ್ ಆಗಿಬಿಡುತ್ತೆ. ಸೊ ಎಷ್ಟೋಕೊಂದು ಮಕ್ಕಳುಗಳು ಕೂಡ ಈ ಲಾಜಿಕಲ್ ಇಂಟೆಲಿಜೆನ್ಸ್ ಕಡಿಮೆ ಇರಬೇಕಾದ್ರೆ ರೂಲ್ಸ್ಗಳನ್ನು ಫಾಲೋ ಮಾಡಬೇಕಂತ ಗೊತ್ತಾಗಲ್ಲ.
ಹ್ಮ್
ಯಾವುದೇ ಒಂದು ಆಟೋಟಗಳಲ್ಲಿ ರೂಲ್ಸ್ನ ಫಾಲೋ ಮಾಡೋಕ್ಕೆ ಒಬ್ಬ ವ್ಯಕ್ತಿಗೆ ಗೊತ್ತಾಗ್ತಿಲ್ಲ ಅಂದರೆ ಅವನಿಗೆ ಜೀವನದಲ್ಲಿಯೂ ಕೂಡ ಕೆಲವು ಪಾಲನೆಗಳನ್ನು ಮಾಡೋಕ್ಕೆ ತುಂಬ ಕಷ್ಟಪಡ್ತಾನೆ ಅಂತಲೇ ಅರ್ಥ.
ಹ್ಮ್
ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅಮ್ಮನಿಗೆ ಸಂಪೂರ್ಣವಾದಂಥ ಕ್ಲಾರಿಟಿ ಇರಬೇಕು, ಯಾವುದು ಸರಿ ಯಾವುದು ತಪ್ಪಿದೆ, ಯಾವುದು ಉತ್ತಮವಾದಂಥದ್ದು, ಯಾವುದು ಬೆಳವಣಿಗೆಗೆ ಪೂರಕವಾಗಿರುವಂಥದ್ದು ಅಥವಾ ಮಾರಕವಾಗಿರುವಂಥದ್ದು, ಸಂಪೂರ್ಣ ಕ್ಲಾರಿಟಿ ಅಮ್ಮ ಆ್ಯಸ್ ಎ ಎಜುಕೇಷನ್ ಆಗಿ ಪಡ್ಕೊಳ್ಬೇಕಾಗುತ್ತೆ ಆ ಪೀರಿಯಡಲ್ಲಿ.
ಹ್ಮ್
ಸೊ ಹಾಗಿರಬೇಕಾದ್ರೆ ಮಗುವಲ್ಲಿ ಲಾಜಿಕಲ್ ಇಂಟೆಲಿಜೆನ್ಸ್ ಅನ್ನೋದು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುವಂಥದ್ದು ಇರುತ್ತೆ.
ಹ್ಮ್
ಇಲ್ಲ ಅಂದರೆ ಎಲ್ಲ ರೀತಿಯಾದಂತಹ ವಿಚಾರಗಳಲ್ಲೂ ಕೂಡ ಅಪ್ಪ ಅಮ್ಮನೇ ಐಡಿಯಾ ಕೊಡಬೇಕಾಗಿ ಬಂದ್ಬಿಡುತ್ತೆ. ಇದು ಹಿಂಗೆ ಮಾಡು, ಇದು ಹಿಂಗೆ ಮಾಡಬೇಡ, ಇದು ಸರಿ, ಇದು ತಪ್ಪು, ಎಲ್ಲದನ್ನು ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಅಮ್ಮನಿಗೆ ಸಂಪೂರ್ಣವಾದಂಥ ಕ್ಲಾರಿಟಿ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಇರಲಿಲ್ಲ ಅಂತ ಹೇಳೋದಕ್ಕೆ.
ಹ್ಮ್ ಹ್ಮ್
ಸೊ ಏಳನೇ ಇಂಟೆಲಿಜೆನ್ಸ್ ಬಗ್ಗೆ ನೀವು ನೋಡ್ತೀರಾ ಅಂತ ಹೇಳಿದ್ರೆ ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್ ಅಂತ ನೋಡ್ತೀವಿ ಅಥವಾ ಲ್ಯಾಂಗ್ವೇಜ್ ಇಂಟೆಲಿಜೆನ್ಸ್ ಅಂತ ನೋಡ್ತೀವಿ.
ಹ್ಮ್
ಸೊ ಇವಾಗ ನಾನು ಆಗಲೇ ಹೇಳಿದೆ, ಮ್ಯೂಸಿಕಲ್ ಇಂಟೆಲಿಜೆನ್ಸ್ ಡೆವಲಪ್ಮೆಂಟ್ ಆಗಬೇಕಾದ್ರೆ ನೀವು ಕೆಲವೊಂದು ಶ್ಲೋಕಗಳನ್ನು, ವಚನಗಳನ್ನು, ಮಂತ್ರಗಳನ್ನು ಪಠಿಸಿ ಅಂತ. ಸೊ ಅದೇ ರೀತಿ ಇಲ್ಲಿ ನೀವು ಯಾವ ರೀತಿಯಾದಂಥ ಪದಗಳನ್ನು ಬಳಕೆ ಮಾಡ್ತಿದ್ದೀರಾ, ಆ ಪದಗಳ ಅರ್ಥ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆಯಾ, ನಿಮ್ಮ ಕಮ್ಯುನಿಕೇಷನಲ್ಲಿ ನೀವು ಯಾವ ರೀತಿಯಾದಂಥ ಪದಗಳನ್ನು ಬಳಕೆ ಮಾಡ್ತಿದ್ದೀರಾ, ಅದರ ಆಧಾರಿತವಾಗಿಯೇ ಈ ಲ್ಯಾಂಗ್ವೇಜ್ ಇಂಟೆಲಿಜೆನ್ಸ್ ಅನ್ನೋದು ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ನಿಮಗೆ ಗೊತ್ತಿರುತ್ತೆ, ಯಾವುದೇ ಒಬ್ಬ ವ್ಯಕ್ತಿ ಮಾತಾಡ್ತಿದ್ದಾರೆ ಅಂದರೆ ಕೆಲವೊಂದು ಸತಿ ನಮಗೆ ತುಂಬ ಇಂಟ್ರೆಸ್ಟ್ ಅನಿಸುತ್ತೆ ಅವ್ರ ಮಾತನ್ನು ಕೇಳಿಸ್ಕೊಳ್ಬೇಕಂತ.
ಹೌದು.
ಕೆಲವೊಬ್ರು ಮಾತಾಡ್ತಿದ್ದಾರೆ ಅಂದರೆ ನಮಗೆ ಏನೂ ಇಂಟ್ರೆಸ್ಟೇನೇ ಇರಲ್ಲ ಅಂತ ಆಗ್ಬಿಡುತ್ತೆ.
ಹ್ಮ್
ಸೊ ಹಾಗಿದ್ರೆ ಪದಗಳ ಬಳಕೆ ಅಮ್ಮ ಯಾವಾಗ ತುಂಬ ಚೆನ್ನಾಗಿ ಮಾಡೋಕ್ಕೆ ಆಗುತ್ತೆ, ಆವಾಗ ಮಗುವಲ್ಲಿ ಆ ಲ್ಯಾಂಗ್ವೇಜ್ ಇಂಟೆಲಿಜೆನ್ಸ್ ಅನ್ನೋದು ಡೆವಲಪ್ಮೆಂಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಇದು ಏಳು ಇಂಟೆಲಿಜೆನ್ಸಸ್ ಅಂತ ನಾನು ಕರಿತೀನಿ. ಇನ್ನೂ ಒಂದು ಇಂಟೆಲಿಜೆನ್ಸ್ ಇದೆ.
ಹಾಗಾದ್ರೆ ತಾಯಿ ಒಂದು ಮಾನಸಿಕ ಸ್ಥಿತಿಯನ್ನ ಹೇಗೆ ಕಾಪಾಡ್ಕೋಬೇಕು ಗರ್ಭಿಣಿಯಾದಾಗ ಅನ್ನೋದನ್ನ ತುಂಬಾ ಸಂಕ್ಷಿಪ್ತವಾಗಿ ತಾವು ತಿಳಿಸ್ಕೊಟ್ರಿ. ಏಳು ಇಂಟೆಲಿಜೆನ್ಸು ಕೂಡ ತಾಯಿ ಫಾಲೋ ಮಾಡಲೇಬೇಕು. ಹಾಗಾಗಿ ಮಗು ಆರೋಗ್ಯವಾಗಿ ಮಾನಸಿಕವಾಗೂ ಕೂಡ ಸದೃಢವಾಗಬಹುದು. ಇನ್ನು ಎಂಟನೇ ಇಂಟೆಲಿಜೆನ್ಸ್ ನಾವು ತಿಳ್ಕೋಬೇಕು, ಆದರೆ ಸಮಯದ ಅಭಾವ ಇರೋದ್ರಿಂದ ನಾವು ಮುಂದಿನ ಸಂಚಿಕೆಯಲ್ಲಿ ಇದನ್ನ ಮುಂದುವರಿಸಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ತುಂಬಾನೇ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಬ್ಬ ಮಹಿಳೆ ಗರ್ಭಿಣಿಯಾದಾಗ ಯಾವ ರೀತಿಯಾದಂತಹ ಒಂದು ಮಾನಸಿಕ ಸ್ಥಿತಿಯನ್ನು ಹೊಂದಿರಬೇಕು ಅಂತ ತಿಳ್ಕೊಂಡ್ವಿ. ಆಕೆ ಪಾಸಿಟಿವ್ ಆಗಿರ್ಬೋದು, ಸಂತೋಷವಾಗಿರ್ಬೋದು ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ ಮಗು ಹೆಲ್ದಿಯಾಗಿ ಕೂಡ ಹುಟ್ಟುತ್ತೆ. ತಾವು ಗರ್ಭಿಣಿ ಆಗಿದ್ರೆ, ಗರ್ಭಿಣಿ ಆಗಬೇಕು ಅನ್ನೋ ಪ್ಲಾನಿಂಗಲ್ಲಿದ್ದರೆ ತಾವು ಕೂಡ UNIQUE TRUTH ಸಂಸ್ಥೆಯನ್ನು ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಿಮಗೆ ಗೂಗಲಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್, ಅವರ ಅಡ್ರೆಸ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.